ಶ್ರೀಮಾತ್ರೆ ನಮಃ. ರಾಜ್ಕಲಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ರಿಗೂ ನಮಸ್ಕಾರ. ನಾವು ಮಾಡೋ ಆಲೋಚನೆಗಳಿಂದ ನಾವು ಎಷ್ಟು ಸ್ಟ್ರಾಂಗ್ ಆಗಿರ್ತೀವಿ, ಎಷ್ಟು ವೀಕ್ ಆಗಿರ್ತೀವಿ ಅಂತ ನಾವು ತಿಳ್ಕೊಳ್ಳೋಣ. ಇದು ನಿಮಗೆ ಚೆನ್ನಾಗಿ ಅರ್ಥ ಆಗಬೇಕು ಅಂದರೆ ನಾನು ನಿಮಗಿಲ್ಲಿ ಒಂದು ಕತೆ ಹೇಳ್ತೀನಿ. ಒಂದು ಕಾಡಲ್ಲಿ ಒಂದು ಸಿಂಹ ಮತ್ತು ಆನೆ ಮುಖಾಮುಖಿ ಆಗುತ್ತೆ. ಅವೆರಡು ಎದ್ರ ಬಿದ್ರ ಬರುತ್ತೆ. ಆನೆ ಎಲ್ರಿಗೂ ಗೊತ್ತಿರೋ ಥರನೇ ಅದು ದೈತ್ಯಾಕಾರವಾಗಿರುತ್ತೆ, ಅದಕ್ಕೆ ದೊಡ್ಡ ಸೊಂಡಲಿರುತ್ತೆ, ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸಿಂಹ ಆನೆನ ನೋಡಿ ಅಂದ್ಕೊಳ್ಳುತ್ತೆ, ಹೇಗಾದರೂ ಮಾಡಿ ಬೇಟೆ ಆಡಬೇಕು, ಬೇಟೆ ಆಡಿ ಈ ಆನೆನ ತಿನ್ನಬೇಕು ಅಂತ. ಆನೆ ಸಿಂಹನ ನೋಡಿ ಹೆದರ್ಕೊಳ್ಳುತ್ತೆ, ಹೆದರ್ಕೊಂಡು ಹೇಗಾದರೂ ಮಾಡಿ ತಪ್ಪಿಸ್ಕೊಂಡು ಓಡೋಗ್ಬೇಕು ಅಂತ. ಆದರೆ ಆನೆಗೆ ಗೊತ್ತೇ ಇರಲಿಲ್ಲ, ಅದ್ರ ಸೊಂಡಲು ತೊಗೊಂಡು ಹೊಡೆದ್ರೆ ಸಿಂಹನ ಒಂದೇ ಏಟಲ್ಲಿ ಹೊಡಿಬೋದು ಅಂತ. ಆನೆಗೆ ಅಷ್ಟು ಶಕ್ತಿ ಇದ್ದರೂ ಅದ್ರ ಸಾಮರ್ಥ್ಯ ಅದಕ್ಕೆ ಗೊತ್ತಾಗಲಿಲ್ಲ. ಯಾಕೆ ಅಂದರೆ ಅದು ಆಲೋಚನೆನ ಕೆಳಮಟ್ಟದಲ್ಲಿ ಮಾಡ್ತು. ನಾನು ಓಡೋಗ್ಬೇಕು ಅಂತ ಯೋಚನೆ ಮಾಡ್ತು ಹೊರತು ಸೊಂಡಲು ತೊಗೊಂಡು ಅದಕ್ಕೆ ಹೊಡಿಯೋಣ, ಫೈಟ್ ಮಾಡೋಣ ಅಂತ ಯೋಚನೆ ಮಾಡಲಿಲ್ಲ. ಸಿಂಹ ಏನು ಮಾಡ್ತು, ಆನೆ ಅಷ್ಟು ದೊಡ್ಡದಾಗಿದ್ದರೂ ಹೇಗಾದರೂ ಮಾಡಿ ಇದನ್ನು ಸಾಯಿಸ್ಬಿಟ್ಟು ಇವತ್ತು ನಾನು ಹೊಟ್ಟೆ ತುಂಬಿಸ್ಕೋಬೇಕು ಅಂತ ಯೋಚನೆ ಮಾಡ್ತು. ಇದೇ ಥರ ನಾವು ಎಷ್ಟೋ ವಿಷಯಗಳಲ್ಲಿ ಯೋಚನೆ ಮಾಡ್ತಾ ಇರ್ತೀವಿ, ನಮ್ಮ ಕೈಯಲ್ಲಿ ಅದಾಗುತ್ತೆ, ನಾವು ಆಗೋದೇ ಇಲ್ಲ ಅಂತ ಒಂದೇ ಸರಿ ಅಂದ್ಕೊಂಡ್ಬಿಟ್ರೆ ಅದು ಖಂಡಿತ ಆಗೋದೇ ಇಲ್ಲ. ಆಗುತ್ತೆ, ಏನಾದರೂ ಪ್ರಯತ್ನ ಪಡೋಣ ಅಂದ್ಕೊಂಡ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಸೊಲ್ಯೂಷನ್ ಸಿಗುತ್ತೆ. ನೀವು ಆಗಲ್ಲ ಅಂತ ಯಾವಾಗ ಅನ್ಕೊತೀರೋ ಅಷ್ಟೇ, ಅದು ಅಲ್ಲಿಗೆ ಎಂಡು. ನೀವು ಆಗಲ್ಲ ಅಂದ್ಕೊಂಡ್ಬಿಟ್ರೆ ಮುಗೀತು, ನಿಮ್ಗೆ ಅಲ್ಲಿ ಯಾವುದು ದಾರಿನೇ ಕಾಣಲ್ಲ. ನೀವು ಆಗುತ್ತೆ ಅಂತ ಯಾವತ್ತು ಅನ್ಕೊತೀರೋ ಅವತ್ತು ಒಂದಲ್ಲ ಒಂದು ದಾರಿ ಓಪನ್ ಆಗೇ ಆಗುತ್ತೆ. ಅದಕ್ಕೆ ಯಾವಾಗಲೂ ಉನ್ನತ ಮಟ್ಟದಲ್ಲಿ ಯೋಚನೆ ಮಾಡಿ, ಅದು ಎಂಥದೇ ಸಮಸ್ಯೆ ಇರಲಿ, ಏನೇ ಇರಲಿ, ನನ್ನ ಕೈಲಿ ಆಗುತ್ತೆ, ನಾನು ಬಗೆಹರಿಸ್ತೀನಿ ಅಂತ ಯೋಚನೆ ಮಾಡಿ, ಖಂಡಿತ ನಿಮಗೆ ಅಲ್ಲಿ ಒಂದಲ್ಲ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಯಾವತ್ತೂ ಯಾರ ಮೇಲೂ ಏನರ ಮೇಲೂ ಡಿಪೆಂಡ್ ಆಗಬೇಡಿ. ನೀವು ಡಿಪೆಂಡ್ ಆಗ್ತಾ ಇದ್ದೀರಾ ಅಂದರೆ ನಿಮಗೆ ಒಂದಿನ ಖಂಡಿತ ತುಂಬ ದೊಡ್ಡ ಸೋಲಿರುತ್ತೆ. ಯಾಕೆ ಅಂದರೆ ನಾನು ಒಂದು ಚಿಕ್ಕದು ಒಂದು ಕತೆ ಹೇಳ್ತೀನಿ ಸಿಂಹದ್ದು. ಒಂದು ಸರ್ಕಸಲ್ಲಿ ಸಿಂಹ ಇತ್ತಂತೆ. ಆ ಪ್ರಾಣಿಗಳನ್ನ ಬಳಸಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರದವರು ರೂಲ್ಸ್ ತೊಗೊಂಡು ಬಂದಾಗ ಆ ಸಿಂಹನ ಅವರು ಹೋಗಿ ಕಾಡಲ್ಲಿ ಬಿಟ್ಬಿಟ್ಟು ಬಂದ್ರಂತೆ. ಇದು ನಿಜವಾಗ್ಲೂ ನಡೆದಿರೋ ಸ್ಟೋರಿ. ಆ ಸಿಂಹ ಏನು ಮಾಡ್ತು, ಒಂದು ಐದಾರು ದಿನ ಬಿಟ್ಬಿಟ್ಟು ಈ ಸರ್ಕಸ್ ಅವ್ರಿಗೆ ನ್ಯೂಸ್ ಬಂತು, ಆ ಸಿಂಹ ಒಂದು ನಾಲ್ಕೈದು ನರಿಗಳ ಕೈಯಲ್ಲಿ, ಕಾಡು ನಾಯಿಗಳ ಕೈಯಲ್ಲಿ ಸಿಕ್ಕಾಕೊಂಡು ಸತ್ತೋಯ್ತು ಅಂತ. ಸಿಂಹ ಅಂದರೆ ಸುಮ್ಮನೆನಾ, ಕಾಡಿನ ರಾಜ. ಕಾಡಿನ ರಾಜನ ಒಂದು ನಾಲ್ಕು ನರಿಗಳು, ಒಂದು ನಾಲ್ಕು ಕಾಡು ನಾಯಿಗಳು ಸಾಯಿಸ್ತು ಅಂದರೆ ಸುಮ್ಮನೆ ಏನಿದು ಅಂತ ಎಲ್ರಿಗೂ ಶಾಕ್ ಆಗ್ಬೋದು. ಆದರೆ ಏನಂದರೆ ಸಿಂಹ ಬೇಟೆ ಆಡೋದನ್ನ ಮರ್ತೋಗ್ಬಿಟ್ಟಿತ್ತು. ಯಾಕೆ ಅಂದರೆ ಅದಕ್ಕೆ ಸರ್ಕಸ್ಸಲ್ಲಿ ಇವರು ಟೈಮ್ ಟೈಮ್ಗೆ ಮಾಂಸ ಕೊಡ್ತಾಯಿದ್ರು. ಮೂರೊತ್ತು ಅಲ್ಲಿ ಅದಿರೋ ಜಾಗದಲ್ಲೇ ಮಾಂಸ ತೊಗೊಂಬಂದು ಕೊಡ್ತಾಯಿದ್ರು. ಅದು ತಿಂತಾಯಿತ್ತು, ಆರಾಮಾಗಿರ್ತಾಯಿತ್ತು. ಅದಕ್ಕೆ ಬೇಟೆ ಆಡಬೇಕು ಅನ್ನೋದೇ ಅದಕ್ಕೆ ಗೊತ್ತಿರಲಿಲ್ಲ. ಇವರು ತೊಗೊಂಡೋಗಿ ಒಂದೇ ಸರಿ ಕಾಡಲ್ಲಿ ಬಿಟ್ಟರೆ ಅದು ಪಾಪ ಬೇಟೆ ಹೇಗೆ ಆಡುತ್ತೆ? ಅದಲ್ಲಿ ಡಿಪೆಂಡ್ ಆಗಿದ್ದಕ್ಕೆ ತಾನೇ ಅದು ಇವಾಗ ಸತ್ತೋಗಿದ್ದು.
ನಾಲ್ಕು ನರಿಗಳ ಕೈಯಲ್ಲಿ ಕಾಡಿನ ರಾಜ ಅನ್ಸ್ಕೊಂಡ್ರೆ ಸಿಂಹ ಸತ್ತೋಯ್ತು. ಇದೇ ಥರ ನಾವು ಯಾರ ಮೇಲಾದರೂ ಡಿಪೆಂಡ್ ಆದರೆ ಯಾರೋ ಕೈಲಾಗ್ದಿದ್ದವ್ರ ಕೈಯಲ್ಲಿ ನಾವು ಸಿಕ್ಕಾಕೊಂಡು ಇದೇ ಥರ ನಷ್ಟ ಅನುಭವಿಸ್ಬೇಕಾಗುತ್ತೆ. ಅದಕ್ಕೆ ಯಾವತ್ತೂ ನಮ್ಮ ಆಲೋಚನೆ ನಮ್ಮ ಕೈಯಲ್ಲಿರಬೇಕು. ನಾವು ಯಾವಾಗಲೂ ಸ್ಟ್ರಾಂಗಾಗಿ ಫೈಟ್ ಮಾಡಬೇಕು. ನಾವು ಯಾರಿಗೂ ಕಮ್ಮಿ ಅಲ್ಲ, ನಮ್ಗೆ ಯಾವ ಸಮಸ್ಯೆ ಬಂದರೂ ನಾವು ಬಗೆಹರಿಸ್ತೀವಿ ಅಂತ ಯಾವಾಗಲೂ ನೀವು ಥಿಂಕ್ ಮಾಡ್ತಾನೇ ಇರ್ರಿ. ನೀವು ಎಂಥ ಸಮಸ್ಯೆ ಬಂದರೂ ನೀವು ಬಗೆಹರಿಸಿ ಹರಿಸ್ತೀರಾ. ಎಲ್ಲ ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಎಲ್ಲ ಮುಗೀತು ಅಂತ ಯಾವತ್ತೂ ಅಂದ್ಕೋಬೇಡಿ. ನಿಮ್ಮ ಜೀವ ಇರೋವರೆಗೂ ನಿಮ್ಮ ಕೊನೆ ಪ್ರಯತ್ನ ಯಾವತ್ತೂ ಮಾಡೋದನ್ನು ಬಿಡಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಮಾತ್ರೆ ನಮಃ.